Hi friends, welcome back to Cu Jagan vlogs. Friends, ನಮ್ಮ ಮೈಸೂರಿನಲ್ಲಿ ಆನೆಗಳ ದಿನಚರಿ ಹೇಗಿರುತ್ತದೆ ಅಂತ ನೋಡ್ಕೊಂಡು ಬರೋಣ. ನೋಡಿ, ಬೆಳಗ್ಗೆ ಜಾವ 4, 4:30ರ ಸಮಯದಲ್ಲಿ ಆನೆಗಳನ್ನ ತೊಳಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೇ ರೀತಿ ಆನೆ ತೊಳಿಲಿಕ್ಕಿರೋದು ಒಂದೇ ಜಾಗ, ಅದರಿಂದ ಬೆಳಗ್ಗೆ 4:30 ಗಂಟೆಗೆಲ್ಲ ಎಲ್ಲ ಆನೆಗಳನ್ನ ಸ್ನಾನ ಮಾಡಿಸಿ ಬಂದು ಅವಕ್ಕೆ ವಿಶೇಷ ಆಹಾರವನ್ನು ಕೊಡ್ತಾರೆ. ಏನು ಕುಸ್ಲಕ್ಕಿ ಮತ್ತು ರಾಗಿ, ಅದೇ ರೀತಿ ತರಕಾರಿಗಳನ್ನ ವಿಶೇಷವಾದಂಥ ಉದ್ದು ಗಿದ್ದು ಎಲ್ಲ ಹಾಕಿ ವಿಶೇಷವಾಗಿ ಆಹಾರ ತಯಾರಿಸ್ತಾರೆ. ತಾಲೀಮಿಗೆ ಹೋಗೋ ಮೊದಲು ಈ ವಿಶೇಷ ಆಹಾರವನ್ನು ಆನೆಗಳ ಕೊಡ್ತಾರೆ. ಅಲ್ಲಿಂದ ಒಂದು 7 ಗಂಟೆಗೆ ಸಮಯಕ್ಕೆ ಆನೆಗಳೆಲ್ಲ ರೆಡಿ ಆಗ್ತವೆ. ರೆಡಿಯಾಗಿದ್ದ ಆ ಸಮಯದಲ್ಲಿ ನಮ್ಮ ವೈದ್ಯರು, RFOಗಳು ಮತ್ತು ಜಮೇದಾರ್ಗಳು ಇವರೆಲ್ಲ ಬಂದು ನಿಲ್ತಾರೆ. ನಿಂತಾದ ಮೇಲೆ ಆನೆಗಳನ್ನ ಬಲರಾಮ ಗೇಟ್ನ ಮುಖಾಂತರ ಇದಕ್ಕೆ ತಾಲೀಮಿಗೆ ಕರ್ಕೊಂಡು ಹೋಗ್ತಾರೆ. ತಾಲೀಮ್ ಕರ್ಕೊಂಡೋಗಿ ಒಂದು ದಿನಕ್ಕೆ ಒಂದೇ ಸಲ ಏನು ಬನ್ನಿ ಮಂಟಪಕ್ಕೇನು ಹೋಗಲ್ಲ, ದಿನದಿಂದ ದಿನಕ್ಕೆ ಒಂದು 10 ಮೀಟ್ರು 15 ಮೀಟ್ರು ಎಕ್ಸ್ಟ್ರಾ ಈ ಥರದಲ್ಲಿ ನಡೆಸ್ಕೊಂಡು ಹೋಗ್ತಾರೆ. ಹೋಗಿ ಬಂದು ಒಂದು ಎಲ್ಲಾದರೂ ಒಂದು ಕುಡಿಯೋದಾದರೆ ಒಂದು ಟೀ ಎಲ್ಲ ಕುಡ್ಕೊಂಡು, ಹಳೇ ಬಸ್ ಸ್ಟ್ಯಾಂಡ್ ಏನಿತ್ತು ಖಾಸಗಿ ಬಸ್ ಸ್ಟ್ಯಾಂಡ್, ಅದರ ಪಕ್ಕ ಹೋಗಿ ಒಂದು ಟೀ ಎಲ್ಲ ಕುಡ್ಕೊಂಡು ಆಗಿ ಬರ್ತಾರೆ. ಅದಾದ ನಂತರ ಆನೆಗಳಿಗೆ ತಾಲೀಮು ಕಳಿಸ್ತಾರೆ. ಇದೀಗ ನೋಡ್ತಾ ಇರ್ಬೋದು, ಅಭಿಮನ್ಯುಗೆ ತಾಲೀಮು ಮಾಡಿಸ್ತಿದ್ದಾರೆ ನಮ್ಮ ವಸಂತ ಅವರು. ನೋಡಿ, ಈ ಥರದ ತಾಲೀಮು ಎಕ್ಸಸೈಸ್ ಬೆಳಿಗ್ಗೆನೆ ಒಳ್ಳೆ ಎಕ್ಸಸೈಸ್ ಎಲ್ಲ ಮಾಡ್ತಾರೆ. ಅದೇ ರೀತಿ ಎಲ್ಲ ಆನೆಗಳಿಗೂ ತಾಲೀಮನ್ನ ಕಲಿಸ್ತಾರೆ. ನಿಲ್ಲೋದು, ಹತ್ತೋದು, ಸೆಲ್ಯೂಟು, ಈ ಥರ ಮಲಗೋದು, ಬೈಟು, ಹಾಲ, ಈ ಥರದೆಲ್ಲ ಸುಮಾರು ವಿಚಾರಗಳನ್ನ ಆನೆಗಳಿಗೆ ತಿಳಿಸ್ತಾರೆ. ಅದೇ ರೀತಿ ಮಧ್ಯಾಹ್ನ ಹೊತ್ತು, ಮಧ್ಯಾಹ್ನ ಸಮಯ ಅಲ್ಲ, 11, 11:30 ಸಮಯದಲ್ಲಿ ಆನೆಗಳೆಲ್ಲ ಕ್ಯಾಂಪಿಗೆ ವಾಪಸ್ ಆಗ್ತವೆ. ವಾಪಸ್ ಆದ ನಂತರ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಏನು ಮಾಮೂಲು ರೆಗ್ಯುಲರ್ ನಮ್ಮ ಕ್ಯಾಂಪ್ಗಳಲ್ಲಿ ಕೊಡ್ತಾರೆ ಕುಸ್ರೆ, ಆ ಕುಸ್ರೆಗಳನ್ನೆಲ್ಲ ಕೊಡ್ತಾರೆ. ಹುಲ್ಲು, ಸೊಪ್ಪು ಮುಂತಾದವುಗಳನ್ನೆಲ್ಲ ಕೊಡ್ತಾರೆ. ಕೊಟ್ಟಾದ ಮೇಲೆ ಇನ್ನು ಮಾವುತರಿಗೆ ಒಂದು 12 ಗಂಟೆಯಿಂದ ಒಂದು 2, 2:30 ಗಂಟೆ ಗಂಟ ರೆಸ್ಟ್. ಆ ಸಮಯದಲ್ಲಿ ಒಂದು ಸ್ವಲ್ಪ ನಿದ್ರೆ ಮಾಡೋರು ನಿದ್ರೆ ಮಾಡ್ಕೋತಾರೆ. ಯಾಕೆ ಅಂತ ಹೇಳಿದ್ರೆ ಅವರೆಲ್ಲ ಕ್ಯಾಂಪಲ್ಲಿ ಇರುವಾಗ ಬೆಳಗ್ಗೆ 6:30 7 ಗಂಟೆಗೆ ಎದ್ದು ಆ ನಂತರ ಕ್ಯಾಂಪ್ಗಳಲ್ಲಿ ಆನೆ ನಿಲ್ಲಿಸೋದಾದ್ರೂ 9 ಗಂಟೆ ಮೇಲೆ ಅಲ್ವಾ, ಆ ಸಮಯಕ್ಕೆ ಸರಿಯಾಗಿ ಅವರ ದಿನಚರಿ ಸ್ಟಾರ್ಟ್ ಮಾಡ್ಕೋತಾರೆ. ಆದರೆ ಈಗ ದಸರಾದಲ್ಲಿ ಭಾಗಿಯಾಗುವುದರಿಂದ ಬೆಳಗಿನ ಜಾವ 4:30 ಗಂಟೆಗೆ ಏಳಬೇಕಾಗಿದ್ದರಿಂದ ಮಧ್ಯಾಹ್ನ ಹೊತ್ತೊಂದು ರೆಸ್ಟ್ ತೆಗಿತಾರೆ. ತೆಗೆದ ನಂತರ ಪುನಃ ಯಥಾ ಪ್ರಕಾರ ಬೆಳಗ್ಗೆ ಏನು ನಡೆದಿತ್ತು ಅದೇ ರೀತಿ ಏನು ಮಾಡ್ತಾರೆ, ಆನೆಗಳನ್ನ ತೊಳೆಯೋದು. ದಿನಕ್ಕೆ 2 ಬಾರಿ ತೊಳೆಯುವಂಥ ಪರಿಸ್ಥಿತಿ ಇರುತ್ತೆ. ಬಂದು ಮಧ್ಯಾಹ್ನ ಮೇಲೆ ಒಂದು 2:30 ಗಂಟೆಯಿಂದ ಆನೆಗಳನ್ನ ತೊಳಿಲಿಕ್ಕೆ ಮತ್ತು ನೀರು ಗೀರೆಲ್ಲ ಕೊಡಿಸಿ ಅವುಗಳನ್ನೆಲ್ಲ ಪುನಃ ತಾಲೀಮಿಗೆ ರೆಡಿ ಮಾಡ್ತಾರೆ. ರೆಡಿ ಮಾಡಿಕೊಂಡು ಆಮೇಲೆ ಯಥಾ ಪ್ರಕಾರ ಆಗೇನು ವಿಶೇಷ ಆಹಾರ ಏನು ಕೊಡೋದಿಲ್ಲ. ಎಲ್ಲ ಆನೆಗಳು ತಾಲೀಮಿನೆಲ್ಲ ಮುಗಿಸಿ ಬಂದಾದ ಮೇಲೆ ಹೋಗಿ ಎಂದಿನಂತೆ ಬೆಳಗ್ಗೆ ಏನು ಕೊಟ್ಟರು ಸ್ಪೆಷಲ್ ಆಹಾರ, ಆ ಆಹಾರನ ಸಂಜೆ ಹೊತ್ತು ತಾಲೀಮೆಲ್ಲ ಮುಗಿಸಿ ಬಂದಾದ ಮೇಲೆ ವಿಶೇಷ ಆಹಾರವನ್ನು ಕೊಡ್ತಾರೆ. ವಿಶೇಷ ಆಹಾರ ಕೊಟ್ಟ ನಂತರ ಮಾಮೂಲು ಸೊಪ್ಪು ಮತ್ತು ಹುಲ್ಲು ಈ ಥರದನ್ನೆಲ್ಲ ಆಹಾರ. ನೋಡಿ, ಇದು ವಿಶೇಷ ಆಹಾರ, ಆನೆಗಳಿಗೆ ವಿಶೇಷ ಆಹಾರನ ತಯಾರಿಸ್ತಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ಇದರ ವಿಶೇಷ ಅಂತ ಹೇಳಿದ್ರೆ ಕುಸ್ಲಕ್ಕಿ, ಉದ್ದು, ಹಣ್ಣು, ತರಕಾರಿಗಳನ್ನು ಹೆಚ್ಚು ಬಳಸ್ತಾರೆ. ತುಪ್ಪ ಏನು ಈಗಲೇ ಬೆರೆಸಲ್ಲ, ಯಾಕಂತಂದರೆ ಎಲ್ಲ ಫುಡ್ ಇವಕ್ಕೆ ಈಗ ವಿಶೇಷ ಆಹಾರ ಅಡ್ಜಸ್ಟ್ ಆಗಬೇಕಲ್ವ, ಅಡ್ಜಸ್ಟ್ ಆಗಬೇಕಿದ್ದರಿಂದ ಈ ಫುಡ್ಗಳನ್ನು ಮೊದಲೇ ತುಪ್ಪ ಏನು ಸೇರಿಸಲ್ಲ. ವಿಶೇಷವಾಗಿ ಈಗ ಈ ತರಕಾರಿ ಸ್ವಲ್ಪ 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 ರೈಸ್ ಮಾಡ್ಕೊಂಡು ಆಗಿ ಬರುತ್ತಾರೆ. ಈ ವಿಶೇಷ ಆಹಾರದಲ್ಲೇ ಆನೆಗಳು ತೂಕ ಜಾಸ್ತಿ ಆಗ್ತದೆ. ಅದರಿಂದ ಸಡನ್ನಾಗಿ ಏನೋ ಒಂದೇ ಸಲ ತುಪ್ಪ ಹಾಕಿ ಕೊಡೋದಿಲ್ಲ, ಅಡ್ಜಸ್ಟ್ ಆಗಬೇಕಾಗಿರೋದ್ರಿಂದ ಮೇಲೆ ಮೇಲೆ ಸ್ವಲ್ಪ ಹಂತ ಹಂತವಾಗಿ ಹಂತ ಹಂತವಾಗಿ ಇದು ಮಾಡ್ತಾರೆ. ಹಾಗೇನೆ ಆನೆಗಳು ಮಾಮೂಲು ತಾಲೀಮಿಗೆ ಹೋಗುವಂಥ ಇದು ನಡೀತದೆ, ಯಾವುದೇ ಕೆಲಸ ಕಾರ್ಯಗಳು ಇರೋದಿಲ್ಲ. ಇದೇ ಥರದಲ್ಲಿ ದಿನಚರಿ ನಡೀತದೆ ಆನೆಗಳದ್ದು. ಇನ್ನೊಂದು 10-12 ದಿನ ಕಳೆದ ನಂತರ ಮೇಲೆ ಮೇಲೆ ದಿನಕ್ಕೆ ಸ್ವಲ್ಪ ಸ್ವಲ್ಪ ತುಪ್ಪ ಈ ಥರ ಸೇರಿಸ್ಕೊಂಡು ಆಹಾರನ ಈ ಸೆಕೆಂಡ್ ಬ್ಯಾಚ್ ಆನೆಗಳು ಹೋಗಿ ತಲುಪುವಂಥ ಟೈಮ್ಗೆ ಮೇಲೆ ವಿಶೇಷ ಆಹಾರ ತಯಾರಾಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ಮಾವುತ ಕಾವಡಿಗಳು ಎಲ್ಲ ಚೆನ್ನಾಗಿ ಇರ್ತಾರೆ. ಅಲ್ಲೆಲ್ಲ ಗುಂಪು ಸೇರಿಕೊಂಡು ವರ್ಷದಲ್ಲಿ ಅವು ಒಂದೆರಡು ತಿಂಗಳು ಅವ್ರುಗಳಿಗೆ ಎಲ್ಲ ಮಾವುತರು ಏನು ದಸರಾದಲ್ಲಿ ಭಾಗವಹಿಸಿದ ದೂರದ ಕ್ಯಾಂಪ್ಗಳಿಂದ ಬಂದಿರೋಂಥ ಆನೆಗಳಾಗಿರ್ಬೋದು, ಎಲ್ಲ ಮಾವುತರು ಒಟ್ಟಿಗಿರ್ತಾರೆ. ಹೊಂದಾಣಿಕೆ ಮಾಡಿಕೊಂಡು ತಮಾಷೆ ಮಾಡಿಕೊಂಡು ಇರ್ತಾರೆ ಅವ್ರ ಕೆಲಸ ಕಾರ್ಯದಲ್ಲಿ. ವರ್ಷದ 10 ತಿಂಗಳು ಎಡ ಬಿಡದೆ ಕಾರ್ಯಾಚರಣೆಗಳು ಕೆಲಸಗಳಿರೋದ್ರಿಂದ ಇದೊಂದು ತಿಂಗಳು, ಇದೊಂದೆರಡು ತಿಂಗಳು ಅವರಿಗೆ ಒಂದು ನಮ್ಮ ಶಾಲೆ ಮಕ್ಕಳಿಗೆ ರಜೆ ಕೊಟ್ಟ ಹಾಗೆ. ಇಲ್ಲೂ ಕೆಲಸ ಇರುತ್ತೆ ಪಾಪ, ಬೆಳಗಿನ ಜಾವ 4:30 ಗಂಟೆಯಿಂದ ಎದ್ದೇಳೋದು ತಮಾಷೆ ಏನಲ್ಲ.
ಅದೇ ಈ ಥರದಲ್ಲಿರುತ್ತೆ, ಖುಷಿಯಾಗುತ್ತೆ ಎಲ್ಲ ಒಟ್ಟಿಗೆ ನೋಡಿದಾಗ. ತಾಲೀಮಿಗೆ ಹೋಗುವಂಥ ಸಂದರ್ಭದಲ್ಲಿ ಅಭಿಮಾನಿಗಳು ಹೂವಿನ ಮಾಲೆಗಳನ್ನ ಹಾಕೋದಾಗಲಿ, ತುಂಬ ವಿಷಯಗಳು ನಡೀತವೆ. ಒಂದೊಂದು ಆನೆಗೂ ಒಬ್ಬೊಬ್ಬರು ಅಭಿಮಾನಿ ಇರ್ತದೆ. ಅವರವ್ರ ಆನೆಗೆ ತಾಲೀಮಿಗೆ ಹೋಗುವಂಥ ಸಂದರ್ಭದಲ್ಲಿ ಹೂವಿನ ಮಾಲೆನ ಗಿಫ್ಟಾಗಿ, ಗಿಫ್ಟಲ್ಲ, ಕೊಡ್ತಾರೆ. ನಮ್ಮ ಆನೆ ಚೆನ್ನಾಗಿ ಕಾಣಬೇಕು ಅಂತೇಳಿ ಕೊಡ್ತಾರೆ. ಅದರಲ್ಲಿ ಅಂಬಾರಿ ಆನೆಗೆ ಹೆಚ್ಚು ಹೂವಿನ ಹಾರಗಳು ಸಿಗೋದು ಪ್ರತಿ ಆನೆಗೆ ಸಿಗುತ್ತೆ. ಅದರಲ್ಲಿ ಸ್ವಲ್ಪ ವಿಶೇಷವಾಗಿರುತ್ತೆ. ಇನ್ನು ಕ್ರೇಜಿ, Bhima, ekalavya, mahendra, kanjan, prasanth, laxmi, ಹಿರಣ್ಯ, kaveri ಎಲ್ಲರಿಗೂ ಆದಂಥ ವಿಶೇಷವಾದಂಥ ಅಭಿಮಾನಿಗಳಿದ್ದಾರೆ. ಅಭಿಮಾನಿಗಳು ಹೂವಿನ ಮಾಲೆ, ಅದೇ ರೀತಿ ಹಣ್ಣಂಪಲೆಲ್ಲ ತಿನ್ನಲಿಕ್ಕೆ ಏನು ಕೊಡೋದಿಲ್ಲ. ಕೆಲವರು ಆ್ಯಪಲ್ನ ಹಣ್ಣುಗಳ ಹಾರ, ಹೂವಿನ ಹಾರ ಥರನೇ ಹಣ್ಣುಗಳ ಹಾರ ಎಲ್ಲ ಹಾಕ್ತಾರೆ. ಇದೆಲ್ಲ ನೋಡಲಿಕ್ಕೆ ತುಂಬ ಖುಷಿ ಆಗುತ್ತೆ. ನೋಡಿ, ನೀವೆಲ್ಲ ದೂರದ ಊರಿಂದ ಇರುವವರೆಲ್ಲ ಬನ್ನಿ. ಬಂದಾಗ ಬಲರಾಮ್ ಗೇಟ್ ಮುಖಾಂತರ ಯಾವಾಗಲೂ ಮೆರವಣಿಗೆ ತಾಲೀಮಿಗೆ ಹೋಗ್ತವೆ ಆನೆಗಳು. ಇಂಥದ್ದೆಲ್ಲ ನೋಡ್ಕೊಳ್ಳೋದು, ನೋಡಲಿಕ್ಕೂ ತುಂಬ ಚೆನ್ನಾಗಿರುತ್ತೆ, ಖುಷಿ ಅನಿಸುತ್ತೆ. ಓಕೆ ಫ್ರೆಂಡ್ಸ್, ಇದು ಇವತ್ತಿನ ವಿಶೇಷ. Okay, bye, see you next video.